Hi hello friends, welcome to my YouTube channel. ಇವತ್ತು ನವರಾತ್ರಿಯ ಎರಡನೇ ದಿನ. ನಾವು ಹೇಗೆ ಆಚರಿಸ್ತೀವಿ ಅಂದರೆ, ಸಂಜೆ ಸ್ನಾನದ ನಂತರ ಹೊಸ್ತಿಲು, ತುಳಸಿ ಮತ್ತು ಸ್ಟವ್ಗೆ ಕೂಡ ಪೂಜೆ ಮಾಡಿ ನೈವೇದ್ಯಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಬ್ರಹ್ಮಚಾರಿಣಿ ದೇವಿಯ ಪೂಜೆ ಮಾಡ್ತಿರೋದ್ರಿಂದ ಬೆಲ್ಲವನ್ನು ಬಳಸಿ ನೈವೇದ್ಯ ಮಾಡಬೇಕು ಅಂತ ರವೆ ಪಾಯಸ ಮತ್ತು ಚಿತ್ರಾನ್ನವನ್ನು ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬ್ರಹ್ಮಚಾರಿಣಿ ದೇವರಿಗೆ ಪ್ರಿಯವಾದ ಹಸಿರು ಬಣ್ಣದ ಸೀರೆಯನ್ನು ಧರಿಸಿ ಪೂಜೆಯನ್ನು ಸಲ್ಲಿಸುತ್ತಿದ್ದೇನೆ. ಇಂದು ನವರಾತ್ರಿಯ ಎರಡನೇ ದಿನ ಆದಿಶಕ್ತಿ ಮಾತೆಯು ಬ್ರಹ್ಮಚಾರಿಣಿ ದೇವಿಯ ರೂಪದಲ್ಲಿ ಆರಾಧಿಸಲ್ಪಡುತ್ತಾಳೆ. ಬ್ರಹ್ಮಚಾರಿಣಿ ದೇವಿಯು ಕಠಿಣ ತಪಸ್ಸು, ಸಮರ್ಪಣಾ ಭಾವದ ಸಂಕೇತವಾಗಿದ್ದಾಳೆ. ದೇವಿಯ ಈ ಅವತಾರದಲ್ಲಿ ನಮಗೆ ಶಿಸ್ತು, ಸಮರ್ಪಣಾ ಭಾವ ಹಾಗೂ ಜೀವನದಲ್ಲಿ ಎಂಥ ಕಷ್ಟಗಳು ಎದುರಾದರೂ ಸಹ ಧೃತಿಗೆಡದೆ ನಮ್ಮ ಗುರಿಯನ್ನು ಸಾಧಿಸಬೇಕು ಎಂಬ ಪ್ರಾಮುಖ್ಯತೆಯನ್ನು ಅರಿಯಬಹುದು. ಬ್ರಹ್ಮಚಾರಿಣಿ ದೇವಿಗೆ ಸೇವಂತಿಗೆ ಹೂಗಳನ್ನು ಅರ್ಪಿಸಿದರೆ ಬಹಳ ಮಂಗಳಕರ ಎಂದು ಹೇಳಲಾಗಿದೆ. ಈಗ ದೇವಿ ಬ್ರಹ್ಮಚಾರಿಣಿಯ ಶ್ಲೋಕವನ್ನು ನೋಡೋಣ. ದದಾನಾಕರ ಪದ್ಮಾಭ್ಯಂ ಅಕ್ಷಮಾಲಾ ಕಮಂಡಲಂ ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯನುತ್ತಮಂ. ದೇವಿ ಬ್ರಹ್ಮಚಾರಿಣಿಯ ಶ್ಲೋಕದ ಅರ್ಥ ಹೀಗಿದೆ: ತನ್ನ ಕಮಲದಂಥ ಹಸ್ತಗಳಲ್ಲಿ ಅಕ್ಷಮಾಲ ಹಾಗೂ ಕಮಂಡಲಗಳನ್ನು ಹಿಡಿದಂತಹ ಅನುತ್ತಮವಾದಂತಹ ಬ್ರಹ್ಮಚಾರಿಣಿ ದೇವಿಯೇ, ನನ್ನ ಮೇಲೆ ನಿನ್ನ ಕೃಪೆಯನ್ನು ಧಾರೆ ಎರಿಸು ಎಂದರ್ಥ. ಓಂ ಶ್ರೀಂ ಬ್ರಹ್ಮಚಾರಿಣಿ ದುರ್ಗಾಯೇ ನಮಃ ಎಂದು ಒಂಬತ್ತು ಅಥವಾ ಇಪ್ಪತ್ತೊಂದು ಬಾರಿ ಪಠಿಸಿ ಬ್ರಹ್ಮಚಾರಿಣಿ ದೇವಿಗೆ ನೈವೇದ್ಯವನ್ನು ಸಮರ್ಪಿಸಿ ಚಿಕ್ಕ ಮಕ್ಕಳಿಗೆ ಪ್ರಸಾದವನ್ನು ವಿತರಿಸಿ ಎರಡನೇ ದಿನದ ಪೂಜೆಯನ್ನು ಮುಕ್ತಾಯಗೊಳಿಸಿದೆನು. ಇದಾಗಿತ್ತು ಇವತ್ತಿನ ವ್ಲಾಗ್. ಧನ್ಯವಾದಗಳು.